Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, sirsiಯಲ್ಲಿ ನಮ್ಮ ಹಬ್ಬ ನಡೀತಾ ಇತ್ತು ಅಲ್ವಾ? ಸೊ ನಿನ್ನೆಗೆ ಮುಗೀತು ಈ ಪ್ರೋಗ್ರಾಮು. ಅಂದರೆ ಸಂಡೇ ಲಾಸ್ಟ್ ಡೇ ಆಗಿತ್ತು. ಸತತವಾಗಿ 21, 22, 23 3 ದಿನಗಳ ಕಾಲ ನಡೆದಿತ್ತು. ಲಾಸ್ಟ್ ದಿನ ಕೇಳಬೇಕಾ ಫ್ರೆಂಡ್ಸ್, ಎಷ್ಟೊಂದು ಪ್ರೋಗ್ರಾಮ್ಗಳಿದ್ವು. ದಿಯಾ ಹೆಗಡೆ ಅವರು ಬರ್ತಾಯಿದ್ರು ಹಾಡೋದಕ್ಕೆ, ಮತ್ತು ಮಿಸ್ sirsi ಪ್ರೋಗ್ರಾಮು ಅದೆಲ್ಲ ಇದೆ. ನೀವು ಜನರು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನರಾಗಿದ್ದರು. ಅದರಲ್ಲೂ ಆಮೇಲೆ ಆಮೇಲೆ ಅಂದರೆ 11 ಗಂಟೆ ಅಷ್ಟೊತ್ತಿಗೆಲ್ಲ ಅಂತೂ ಕಾಲು ಹಾಕೋಕ್ಕೂ ಜಾಗ ಇರಲಿಲ್ಲ ಅಂತ ಹೇಳ್ಬೋದು, ಅಷ್ಟೊಂದು ಜನರಾಗಿದ್ದರು. ಮತ್ತು ಆಮೇಲೆ ಜಾದು ಅದು ಎಲ್ಲ ಇತ್ತು. ಸೊ ಒಂದೊಂದೇ ನಾನು ಆಮೇಲೆ ತೋರಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಒಂದು ರೌಂಡು ಏನೇನೆಲ್ಲ ಇದೆ ಅಂತ ನೋಡಬೇಕಲ್ವ. ಡೇ 1 ಕೂಡ ನಾನು ಪೋಸ್ಟ್ ಮಾಡಿದ್ದೆ, ಡೇ 2 ನಾನು ಹೋಗಿಲ್ಲ. ಸೊ ಡೇ 3ನ ಪೋಸ್ಟ್ ಮಾಡ್ತಾ ಇದ್ದೀನಿ, ನಿನ್ನೆ ಆಗಿತ್ತು ಇದು. ಮತ್ತು ಹೇಗಿತ್ತು ಮಿಸ್ sirsi ಅದೆಲ್ಲ ನೋಡ್ಬೋದು ನೀವು ಲಾಸ್ಟಲ್ಲಿ, ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಎಷ್ಟೊಂದು ಸೇಮ್ ಜಾತ್ರೆನೇ, ನಾನು ಆಗಲೇ ಫಸ್ಟ್ ಡೇದಲ್ಲೇ ಹೇಳಿದೆ, ಜಾತ್ರೆ ಅಂದ್ರೇ ಹೀಗೆ ಅದೇ ಥರನೇ ಇರುತ್ತೆ ನಮ್ಮ sirsi ಹಬ್ಬ ಅಂತಂದರೆ. ಮತ್ತು ನನ್ನ ಫ್ರೆಂಡು ಇವರು ರಶ್ಮಿ ಅಂತ, ಅವಳ ಮಗಳು ಅದಿತಿ ಅವರು ಕೂಡ ಸಿಕ್ಕಿದ್ರು. ಸೊ ಖುಷಿ ಆಯಿತು, ತುಂಬ ದಿನಗಳ ಮೇಲೆ ಸಿಕ್ಕಿದ್ರು ಅವರು. ಚೆನ್ನಾಗಿ ಮಾತಾಡ್ಕೊಂಡು ಹೋದ್ವಿ. ಮತ್ತು ಇನ್ನೂ ತುಂಬ ಜನರು ಸಿಕ್ಕಿದ್ರು ಫ್ರೆಂಡ್ಸ್. ಎಲ್ಲರೂ ನನ್ನ ಚಾನಲ್ನ ನೋಡ್ತೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತೆಲ್ಲ ಹೇಳಿದ್ರು, ತುಂಬ ಖುಷಿ ಆಯಿತು. ಅದಿತಿ ಅಂತೂ ನನಗೆ ಫೇವ್ರೇಟ್, ಅವಳು ತುಂಬ ಕ್ಯೂಟ್ ಆಗಿದ್ದಾಳೆ. ಮತ್ತು ಹಾಗೆ ನನ್ನ ಅಕ್ಕ ಮತ್ತು ಅಕ್ಕನ ಮಗಳು ಶರದಿ, ಮತ್ತು ಅಪ್ಪ ಅವ್ರು ಕೂಡ ಬಂದಿದ್ದರು. ಆಮೇಲೆ ಇನ್ನೊಂದು ಅಕ್ಕ ಕೂಡ ಬಂದಿದ್ದರು. ಸೊ ಮತ್ತು ತುಂಬ ಜನ ಗುರ್ತಿರೋರೆಲ್ಲ ಸಿಕ್ಕಿದ್ರು. ಎಲ್ಲರೂ ಒಂಥರ ಸೇರ್ಕೊಂಡು ಮಜಾ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ನಾವು ಬಳೆ ಇದೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬರೋಣ. ತುಂಬ ವೆರೈಟಿ ಬಂದಿತ್ತು. ಮತ್ತು ನಾನು ಒಂದೆರಡು ಜೊತೆ ಬಳೆ ಎಲ್ಲ ತೊಗೊಂಡೆ. ಮತ್ತು ನೋಡ್ತಾ ಇರ್ಬೋದು ನೀವು ಹೇಗಿದೆ ಹೇಳ್ಕೊಂಡು ನೋಡ್ಕೊಂಡು ಬರೋಣ ಒಂದು ರೌಂಡು.
ಕಂಡು ಇವತ್ತು ಮೂರನೇ ದಿನದ ಅದ್ಧೂರಿ ಕಾರ್ಯಕ್ರಮ ಇದೀಗ ನಿಮ್ಮ ಮುಂದೆ ಅಕ್ಷರ ಹೆಗಡೆ ಇವರಿಂದ ಒಂದು ಗೀತೆ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಮತ್ತು ವ್ಲಾಗ್ಸ್ಗಳು ಎಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಮಕ್ಕಳು ನೋಡಿ ಈಗ ಐಸ್ ಕ್ರೀಮ್ ತೊಗೊಂಡು ತಿಂತಾ ಇದ್ದಾರೆ. ಮತ್ತು ತುಂಬ ಜನರು ನನ್ನ ಹತ್ರ ನೀವು Veg Wonders ಅಲ್ವಾ ಅಂತ ರೆಕಗ್ನೈಸ್ ಮಾಡಿ ಕೇಳ್ತಾ ಇದ್ರು. ಖುಷಿ ಆಯಿತು, ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಚಾನಲ್ಲು, ನಾನೆಲ್ಲ ರೆಸಿಪಿಗಳು ಮತ್ತು ವ್ಲಾಗ್ಸ್ಗಳನ್ನೆಲ್ಲ ನೋಡ್ತೀನಿ ಅಂತೆಲ್ಲ ಹೇಳಿದ್ರು. ಮತ್ತು ಹಾಗೆ ಇನ್ನೊಂದು ರೌಂಡ್ ಎಲ್ಲ ನೋಡ್ಕೊಂಡು ಬರೋಣ.
Sirsi ನಮ್ಮ ಹಬ್ಬಕ್ಕೆ ಬಹಳ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಕ್ರೀಡಾಂಗಣ ಅಂದರೆ sirsiಯ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡುವಂತ ಶಕ್ತಿ ದೇವರು ನಮಗೆ ಕೊಡ್ಲಿ ಅನ್ನೋ ಒಂದು
ಬ್ರೇಸ್ಲೆಟ್.
2025ರ ಅದ್ದೂರಿ ಮೂರನೇ ದಿನದ ವಿಶೇಷ ಕಾರ್ಯಕ್ರಮ ಸತೀಶ್ ಹೆಮ್ಮಾಡಿಯವರಿಂದ ಅದ್ದೂರಿ ಜಾದು ಪ್ರದರ್ಶನವನ್ನು.
ಹಾಗೆ ನೋಡಿ, ಇಷ್ಟೆಲ್ಲ ತಿರುಗಾಡಿದ್ಮೇಲೆ ನಮಗೆ ಹೊಟ್ಟೆ ಹಸಿವಾಗುತ್ತೆ ಅಲ್ವಾ ಫ್ರೆಂಡ್ಸ್. ಅಲ್ಲಿ ಮಾರಿಕಾಂಬ ಬೇಲ್ ಸೆಂಟರ್ ಬಂದಿತ್ತು. ಸೊ ಅಲ್ಲಿ ಈಗ ನಾವು ಎಲ್ಲ ಸೇವ್ ಪೂರಿನ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಇವರು ಡಾಬಾ ಕೆಫೆ ಎದುರುಗಡೆ ಕೂಡ ಇರ್ತಾರೆ. ಉಳಿದಿರೋ ದಿನಗಳಲ್ಲಿ ನಾವು ಅಲ್ಲಿ ಯಾವಾಗಲೂ ತಿಂತಿದ್ವಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಮತ್ತು ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಸೇರ್ಕೊಂಡು ಈಗ ಮಸಾಲೆ ಪುರಿ, ಸೇವ್ ಪುರಿ ಎಲ್ಲ ತಿಂದ್ವಿ. ಆಮೇಲೆ ಪುನಃ ರೈಡ್ಸ್ ಎಲ್ಲ ಹೋಗೋದಿತ್ತು. ಮತ್ತು ಆಲ್ಮೋಸ್ಟ್ ಎಲ್ಲ ರೈಡ್ಸನ್ನು ನಾವು ಹತ್ತಿದ್ದೀವಿ. ಇದು ಫುಲ್ ದೊಡ್ಡದಾಗಿರುವಂಥ ಜಾಯಿಂಟ್ ವೀಲು. ಸೊ ಇದನ್ನು ಎಲ್ಲದನ್ನೂ ನಾವು ಹತ್ತಿ ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್.
ಸೊ ನೆಕ್ಸ್ಟ್ ನೋಡಿ, ಕೊಲಂಬಸ್ ಹತ್ತೋಣ ಅಂತ ಅಂದ್ಬಿಟ್ಟು ನಾನು, ಸುಜಯ್ ಮತ್ತು ಸೃಜನ್ ಬಂದಿದ್ದೀವಿ. ಆ್ಯಕ್ಚುಲಿ ರಾಜು ಅವರು ನಮ್ಮ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಹಾಗೆ ಮನೆಗೆ ಹೋಗಿದ್ದಾರೆ. ಯಾಕಂದರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇತ್ತಲ್ವಾ, ಸೊ ಅವ್ರಿಗೆ ಮ್ಯಾಚ್ ನೋಡಬೇಕಿತ್ತು ಹೋಮ್ ಥಿಯೇಟರ್ನಲ್ಲಿ. ಸೊ ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ನಿಮಗೆಲ್ಲ ಆದಮೇಲೆ ಫೋನ್ ಮಾಡಿ ಬರ್ತೇನೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಇಲ್ಲಿ ಒಳ್ಳೆ ಒಂದಾದ್ಮೇಲೆ ಒಂದು ರೈಡ್ಸನ್ನು ಹತ್ತಾ ಇದ್ದೀವಿ. ಸೊ ಕೊಲಂಬಸ್ ಒಂದ್ಸರಿ ಹತ್ತೋಣ ಹೇಳ್ಕೊಂಡು ಈಗ ಅಲ್ಲಿ ಬಂದು ನಿಂತಿದ್ದೀವಿ. ಒಬ್ಬರಿಗೆ 100 ರುಪೀಸು ಟಿಕೆಟ್ ಆಲ್ಮೋಸ್ಟ್ ಎಲ್ಲ ದೊಡ್ಡವ್ರದ್ದು ರೈಡ್ಸ್ದಿಂದೆಲ್ಲ. ಸೊ ಈಗ ನಾವು ನೋಡಿ ಇಲ್ಲಿ ಬಂದು ಕೂತಿದ್ದೀವಿ ಕೊಲಂಬಸ್ನಲ್ಲಿ. ಈಗ ನೋಡಿ, ಇದನ್ನು ಆಡ್ಕೊಂಡು ಬಂದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಈ ಕಡೆ ಎಲ್ಲ ಓಡಾಡೋಣ ಅಂದ್ಕೊಂಡು ಸ್ಟೇಜ್ ಹತ್ತತ್ರ ಎಲ್ಲ ಬರ್ತಾ ಇದ್ದೀವಿ. ಹಾಗೆ ಲಾಸ್ಟಲ್ಲಿ ದಿಯಾ ಹೆಗಡೆ ಅವರು ಹಾಡ್ತಾ ಇದ್ದಾರೆ. ಮತ್ತು ಏನಂದರೆ ಇದು ಮಿಸ್ sirsi ಎಲ್ಲ ಇದೆ. ಸೊ ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಎಷ್ಟು ಜನರು ಆಗ್ತಾಯಿದ್ರು ಫ್ರೆಂಡ್ಸ್ ಆಮೇಲೆ ಆಮೇಲೆ. ಸೊ ಓಡಾಡೋದಕ್ಕೂ ಕಷ್ಟ ಆಗ್ತಾಯಿತ್ತು ಅಷ್ಟೊಂದು ಜನರು. ಹಾಗೆ ಪೆಟ್ ಶಾಪ್ ಕೂಡ ಬಂದಿತ್ತು. ಮಕ್ಕಳು ಇಲ್ಲಿ ಒಂದ್ಸರಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಪೆಟ್ ಶಾಪ್ಗೆ ಬಂದು ನೋಡ್ಕೊಂಡು ಹೋದ್ವಿ. ಪಿಜನ್ನು ಮತ್ತು ಪ್ಯಾರಟ್ಸು, ಲವ್ ಬರ್ಡ್ಸು ಮತ್ತು ಫಿಶ್ಶು ಇದೆಲ್ಲ ಇತ್ತು ಅಲ್ಲಿ. ಹಾಗೆ ಸ್ಟೇಜ್ ಹತ್ರನೂ ಅಷ್ಟೇ ಫ್ರೆಂಡ್ಸ್, ತುಂಬ ಹಿಂದೆ ಸೀಟ್ ಸಿಕ್ತು. ಯಾಕೆಂದರೆ ತುಂಬ ಜನರಾಗಿದ್ವಲ್ವ, ಮೊದಲೇ ಹೋಗಿ ಕೂತ್ಕೊಂಡ್ರೆ ಸೀಟ್ ಸಿಗುತ್ತೆ, ಆಮೇಲೆ ಆಮೇಲೆ ಅಂದರೆ ಹಿಂದೆನೇ ಆಗುತ್ತೆ ಕೂತ್ಕೊಳ್ಳೋದು. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜನರು ಜನಸಾಗರವೇ ತುಂಬಿತ್ತು ಅಂತ ಹೇಳಿದ್ರು ತಪ್ಪಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನರು. ಈಗ ನೋಡಿ ಫ್ರೆಂಡ್ಸ್, ಸತೀಶ್ ಅವರಿಂದ magic show ಇತ್ತು. ಬಟ್ ನಾನು ಆಗಲೇ ಹೇಳಿದಾಗೆ ತುಂಬ ದೂರ ಕೂತಿದ್ದೆ ಅಲ್ವಾ, ಸೊ ಅಲ್ಲಿಂದ ಫೋಕಸ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಮತ್ತು ಮಧ್ಯ ಮಧ್ಯ ಸ್ಕ್ರೀನ್ ಹಾಕಿದ್ದಾರೆ, ಬಟ್ ಅಂದ್ರೂ ಅದು ಸ್ಕ್ರೀನು ಒಂಥರ ನಮಗೆ ದೂರದಿಂದ ಅದು ಝೂಮ್ ಮಾಡಿದಾಗ ಒಂಥರ ಬ್ಲರ್ರಾಗಿ ಕಾಣುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರು magic show, ತುಂಬ ಚೆನ್ನಾಗಿತ್ತು. ಸೊ ನಮಗೆ ಅಲ್ಲಿ ನೋಡ್ತಾ ಎಂಜಾಯ್ ಮಾಡೋಣ ಅಂತ ಅನಿಸುತ್ತೆ. ಜಾಸ್ತಿ ವೀಡಿಯೋ ಏನೂ ಮಾಡಿಲ್ಲ actually. Half an hour 1 hour ಏನೋ ಅವರು magic show ತೋರಿಸಿದ್ರು.
ಏಯ್, ನಾನ್ ಸತ್ರ ನಿನಗೇನೋ ಸಿಗುತ್ತೆ?
ಹಣ ಸಿಗುತ್ತೆ.
ಹಣ ಸಿಗುತ್ತಾ? ಹೌದು, ಹಣ ಯಾರು ಕೊಡ್ತಾರೋ?
ಇನ್ಸೂರೆನ್ಸ್ನವರು.
ಸೊ ಹಾಗೆ ನಾನ್ ಸತ್ರ ನಿನಗೆ ಇನ್ಶೂರೆನ್ಸ್ ಅವ್ರು ಹಣ ಕೊಡ್ತಾರೆ. ಸರಿ ಕಚಗುಳಿ, ಈಗ ಒಂದ್ ಕೆಲಸ ಮಾಡೋಣ.
ಏನು, ಇಲ್ಲೆಲ್ಲ ಗುಡ್ಸೋಣ?
ಏಯ್, ಗುಡ್ಸೋದಲ್ಲ, ಎಲ್ರಿಗೂ ಒಂದ್ಸಲ ಸುಸ್ವಾಗತ ಹೇಳಿ ನೋಡೋಣ.
ಹೇಗೆ?
ಹೇಗೆ ಅಂದ್ರೆ ನಾನು ಹೇಳ್ಕೊಡ್ತೀನಿ ಹಾಗೆ. ನಿಮಗೆಲ್ಲರಿಗೂ ಸುಸ್ವಾಗತ.
ನಿಮಗೆಲ್ಲರಿಗೂ ಹಸಿವಾಗುತ್ತಾ?
ಏಯ್, ಹಸಿವಾಗತ್ತಲ್ಲ, ನಿಮಗೆಲ್ಲರಿಗೂ ಸುಸ್ವಾಗತ.
ನಿಮಗೆಲ್ಲರಿಗೂ ಸುಸ್ವಾಗತ.
Very good.
Not good.
ಯಾಕೋ?
ಯಾರು ಚಪ್ಪಾಳೆ ತಟ್ಟಲೇ ಇಲ್ಲ.
ಚಪ್ಪಾಳೆ ತಟ್ಟಲಿಲ್ಲ ಅಂತ. ಸಾಕ್ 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 ಸಾಕ್. ಓಕೆ ಕಚಗುಳಿ, ನಿನ್ಗೊಂದು ಪ್ರಶ್ನೆ.
ಏನು?
ನೀನು ಏನು ಓದಿದೀಯಾ?
SSLC ಅರ್ಧ ಓದಿದ್ದೀನಿ.
SSLC ಅರ್ಧ ಓದಿದ್ಯಾ? ಯಾಕೆ ಪೂರ್ತಿ ಓದ್ಬೋದಾಗಿತ್ತಲ್ಲ?
ಫೇಲ್ ಆಗ್ಬಿಟ್ಟೆ.
ಫೇಲ್ ಆಗ್ಬಿಟ್ಯಾ? ಅಲ್ಲಪ್ಪ, SSLC ಪೂರ್ತಿ ಓದಿದ ಮೇಲೆ ತಾನೇ ಪಾಸು ಫೇಲು ಅಂತ ಮಾಡೋದು.
ಅದು ಹಾಗಲ್ಲ ಕಣೋ.
ಹಾಗಲ್ವಾ? ಇನ್ಹ್ಯಾಗೆ?
SSLC ಅರ್ಧ ಅಂತಂದ್ರೆ 5ನೇ ಕ್ಲಾಸ್ ಓದಿದ್ದೀನಿ ಅಂತ ಅರ್ಥ.
ಸೊ ಹಾಗೆ 5ನೇ ಕ್ಲಾಸಿಗೆ ಫೇಲ್ ಆಗ್ಬಿಟ್ರಿ.
ಹ್ಞೂ.
ಎಷ್ಟು ಚೆನ್ನಾಗಿ ಹ್ಞೂ ಅಂತೀಯ. ತಂದೆ ತಾಯಂದ್ರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನೆಲ್ಲ ಸ್ಕೂಲ್ ಕಳಿಸ್ತಾರೆ.
ಅದಕ್ಕೆ ನಾನು ಓದ್ಲೇ ಇಲ್ಲ, ಅವ್ರಿಗೆ ಕಷ್ಟ ಆಗ್ಬಾರ್ದು.
ನಮ್ಮ ತಂಡ, ಜಾದು ತಂಡ ಇವತ್ತು ಒಂದು ಪ್ಯಾಕೇಜ್ ಅನ್ನ ಕೊಡ್ತಾ ಇದ್ದೇವೆ. ಇನ್ನೂ ದೊಡ್ಡ ಕಾರ್ಯಕ್ರಮ ನಮಗೆ ಸಮಯ ಸಿಕ್ಕಲ್ಲಿ ಇನ್ನು ದೊಡ್ಡದಾದ ಎಸ್ಕೇಪ್ ಜಾದುವನ್ನು ಕೂಡ ನಿಮ್ಮ ಮುಂದೆ ಮಾಡಲು ನಮ್ಗೆ ಅವಕಾಶ ಸಿಗ್ತದೆ ಅನ್ನೋ ನಂಬಿಕೆಯಿಂದ ಇವತ್ತಿನ ಕಾರ್ಯಕ್ರಮವನ್ನು ಇನ್ನೊಂದು ಕೊನೆಯ ಜಾದುವನ್ನ ಮುಂದುವರಿಸುವುದರ ಮೂಲಕ ನಮ್ಮ ಇವತ್ತಿನ ಜಾದುವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ಕೊನೆಯ ಜಾದು ಪ್ರದರ್ಶನ ನಾನು ಹೇಳಿದ ಹಾಗೆ ಕೆಲವೊಂದು ಜಾದುವನ್ನ ಎಷ್ಟು ಸಲ ನೋಡಿದ್ರು ಬೇಜಾರಾಗೋದಿಲ್ಲ. ಅದನ್ನ ನಾವು ಎವರ್ ಗ್ರೀನ್ ಮ್ಯಾಜಿಕ್ ಅಂತಾನೆ ಕರಿತೇವೆ.
ಈಗ ನೆಕ್ಸ್ಟ್ ನೋಡಿ, ಮಿಸ್ sirsi ಗ್ರ್ಯಾಂಡ್ ಫಿನಾಲೆ ಇದೆ ಫ್ರೆಂಡ್ಸ್. ಒಂದು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ, ಸೊ ಅದನ್ನು ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾ ಇದ್ದೀನಿ.
Number one on stage. Guys, please put your hands together. ಇದು ಫಿನಾಲೆ 2025 Miss Sirsi. That's contestant number 1 for you. Miss Sirsi 2025 ಕೊನೆಯ ಸುತ್ತು.
ಮೈಕನ್ನ ಕಂಟೆಸ್ಟೆಂಟ್ ನಂಬರ್ 1 ಕಡೆಗೆ ಕೊಡಿ ಅಂತ.
First of all, thank you so much for giving this wonderful opportunity. ನನ್ನ ಪ್ರಕಾರ beauty is not about the size, beauty is not about the colour, beauty is all about what you feel inside about yourself ಅನ್ನೋದು ನನ್ನ ನಂಬಿಕೆ. ನನ್ನ ಹೆಸರು ದೀಪಾ, ನಾನು ಬಂದಿರೋದು ಶಿರ್ಸಿಯಿಂದ. ನನಗೆ photography, painting, arts and crafts ಅಂದರೆ ತುಂಬ ಇಷ್ಟ. ನನಗೆ ಆಕ್ಟರ್ ಆಗ್ಬೇಕನ್ನೋದು ಒಂದು ಡ್ರೀಮ್ ಇತ್ತು. ಲವ್ ಇನ್ ಕುಂದಾಪುರ ಅನ್ನೋ ಕುಂದಾಪುರ ಕನ್ನಡ ಆಲ್ಬಮ್ ಸಾಂಗಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದೀನಿ. ಶಿರಸಿ ಹುಡುಗಿ ಕುಂದಾಪುರ ಕನ್ನಡ ಆಲ್ಬಮ್ ಸಾಂಗಲ್ಲಿ ಆಕ್ಟ್ ಮಾಡಿರೋದು ನಂಗೆ ತುಂಬಾನೇ ಪ್ರೌಡ್ ಫೀಲ್ ಇದೆ. Thank you so much. ನಾವು ನಮ್ಮನ್ನ ನಂಬ್ಕೊಂಡ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡೋದು ಅನ್ನೋದು ನನ್ನ ನಂಬಿಕೆ. And once again, thank you so much for this wonderful opportunity. Thank you.
ನಾವು ಅರ್ಧಕ್ಕೇನೆ ಮನೆಗೆ ಬಂದುಬಿಟ್ವಿ ಫ್ರೆಂಡ್ಸ್, ಯಾಕಂದರೆ ಅಷ್ಟೊತ್ತಿಗೆ 11:30 ಆಗಿಬಿಟ್ಟಿತ್ತು. ರಾಣಿ ಹೇಳೋರಿಗೆ ಮಿಸ್ sirsi ಅಂತ ಸಿಕ್ತು ಅಂತ ಕೇಳ್ಪಟ್ಟೆ. ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಇನ್ನೊಂದು ಯಾವುದಾದ್ರೂ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ಈಗ Diya hegde ಅವರು ಹಾಡ್ತಾ ಇದ್ದಾರೆ, ಸ್ವಲ್ಪ ತೋರಿಸ್ಕೊಡ್ತೀನಿ.
ಮನರಂಜನೆಯ ಹೊತ್ತು ತಂದ ಸಂಜೆಯು, ಈ ವೈಭವ, ಈ ಸಂಭ್ರಮ, ಚಂದದ ಸಡಗರ, ನಯನ ಮನೋಹರ, ಇಂದು ಶಿರಸಿಯಲ್ಲಿ ನಮ್ಮ ಹಬ್ಬವು, ಮನರಂಜನೆಯ ಹೊತ್ತು.
ಫ್ರೆಂಡ್ಸ್, sirsi ಹಬ್ಬ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.